ಹಾಯ್ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ subscribe ಮಾಡಿಕೊಂಡು ಹಾಗೆ support ಮಾಡಿ. ಪವನ್ ಸುನಿ ಲೈಫ್ ಸ್ಟೈಲ್ ಹಾಗೆ sunithapavan ಚಾನಲ್ ಎರಡು ಚಾನಲ್ಗೂ subscribe ಮಾಡಿಕೊಂಡು support ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಲ್ಲಿ ಮೀನಾ ಮತ್ತು ಸೂರ್ಯ ಒಬ್ರಿಗೆ ಹಿಂದೆ ಒಬ್ಬರು ಬರ್ತಾ ಇರ್ತಾರೆ. ಅಂದರೆ ಇಲ್ಲಿ ಚಪ್ಪಲಿ ಹೊಲಿತಾ ಇರ್ತಾರೆ ಒಬ್ಬರು, ಮುದುಕನು ಮುದುಕಿ ಇಬ್ರು. ಅವ್ರಿಗೆ ಊಟ ಕೊಡೋಣ ಅಂತೇಳಿ ಬಂದಿರ್ತಾಳೆ ಮೀನಾ. ಊಟ ಕೊಡ್ತಾಳೆ. ಊಟ ಕೊಟ್ಬಿಟ್ಟು, ಇಲ್ಲ ಕಣಮ್ಮ ಇವತ್ತು ಊಟ ಏನು ಬೇಡ, ಯಾಕಂದರೆ ಒಬ್ಬರು ಯಾರೋ ಮಹಾನುಭಾವರು ಒಂದು 3 ಜೊತೆ ಚಪ್ಪಲಿ ಬಿಟ್ಟು ಹೋಗಿದ್ದಾರೆ ಹೊಲಿರಿ ಅಂತ ಹೇಳಿಬಿಟ್ಟು ಅಂತಂದಾಗ, ಯಾರು ಅಂದಾಗ ನೋಡಿ ಅಲ್ಲಿ ನಿಂತಿದ್ದಾರೆ ಅಂತಂದಾಗ ಇಲ್ಲಿ ಸೂರ್ಯ ನಿಂತಿರ್ತಾನೆ. ಮತ್ತು ಸೂರ್ಯ ಅಲ್ಲಿಗೆ ಮಾತಾಡ್ಕೊಂಡು ಹೋಗ್ತಾನೆ, ನೋಡಿ ಇವರೇನೇನೆ ಚಪ್ಪಲಿ ಹೊಲಿಯಕ್ಕೆ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ಇವರಿಬ್ಬರು ಗಂಡ ಹೆಂಡ್ತಿ ಅನ್ನೋದು ಗೊತ್ತಿರಲ್ಲ ಅವರಿಬ್ರಿಗೂ, ವಯಸ್ಸಾಗಿರೋರಿಗೆ. ಇವರಿಬ್ಬರಿಗೆ ಹೊಗಳ್ತಾನೇ ಇರ್ತಾರೆ ಅವ್ರ ಎದುರಿಗೇನೇ, 100 ವರ್ಷ ಚೆನ್ನಾಗಿರಿ, 100 ವರ್ಷ ಚೆನ್ನಾಗಿರಿ ನೀವಿಬ್ಬರು ಗಂಡ ಹೆಂಡ್ತಿ ಅಂದರೆ ನಿನ್ನ ಗಂಡ ನೀನು ಚೆನ್ನಾಗಿರಿ ಅಮ್ಮ ಅಂತ ಹೇಳ್ಬಿಟ್ಟು ಮೀನಾಗೆ ಹೊಗಳ್ತಾ ಇರ್ತಾರೆ. ಮತ್ತು ಇಲ್ಲಿ ಸುಮ್ಮನೆ ಮುಖ ಮುಖ ನೋಡ್ಕೊಂಡು ಒಬ್ರಿಗೊಬ್ರು ಸ್ಮೈಲ್ ಮಾಡ್ಕೊಂಡು ಇವರಿಬ್ಬರು ಒಳೊಳಗೆ ನಗ್ತಾ ಇರ್ತಾರೆ. ಮತ್ತು ತಿರ್ಗಾ ಅಜ್ಜಿ ತೊಗೊಳ್ಳಿ ಊಟ ಮಾಡಿ, ಊಟ ತೊಗೊಂಡು ಬಂದಿದ್ದೀನಿ ಅಂದಾಗ, ಇವತ್ತು ಯಾಕಮ್ಮ ತರಕ್ಕೆ ಹೋದೆ ಊಟನ, ಇವತ್ತು ನನಗೆ ಕಲೆಕ್ಷನ್ ಆಗಿದ್ದು ಕಣಮ್ಮ ಅಂತ ಹೇಳ್ಬಿಟ್ಟು ತಾತ ಇದ್ಕೊಂಡು ದುಡ್ಡು ಕೊಡೋಕೆ ಹೋಗ್ತಾರೆ. ಅಲ್ಲ ತಾತ, ನೀವೇನಂದ್ರೀಗ ಮಗಳ ಥರ ಅಂತಂದ್ಬಿಟ್ಟು ನನಗೆ ದುಡ್ಡು ಕೊಡೋಕೆ ಬರ್ತಾಯಿದ್ದೀರಾ ಊಟಕ್ಕೆ, ಏನು ಬೇಡ ನೀವು ಇಟ್ಕೊಳ್ಳಿ, ಊಟ ತೊಗೊಳ್ಳಿ, ಊಟ ಮಾಡಿ ಅಂತ ಹೇಳ್ಬಿಟ್ಟು ಮೀನವರು ಊಟ ಕೊಡ್ತಾಳೆ. ಇಲ್ಲ ಕಣಮ್ಮ, ಇವರು ಕೂಡ ಕೆಲಸ ಕೊಟ್ಟು ಆಲ್ರೆಡಿ ದುಡ್ಡು ಕೂಡ ಕೊಟ್ಟಿದ್ದಾರೆ ನಮಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಹೇಳಿದ ತಕ್ಷಣ ಅವಳಿಗೂ ಕೂಡ ತುಂಬ ಖುಷಿ ಆಗ್ಬಿಡುತ್ತೆ, ಹೌದಾ ಅಂತ ಹೇಳ್ಬಿಟ್ಟು. ಅವರು ಕೆಲಸ ಕೊಟ್ಟಿರೋರು ತುಂಬ ದೊಡ್ಡೋರು, ನಿಮಗೆ ದುಡ್ಡು ಕೊಟ್ಟಿರೋರು ಅವರು ಎಲ್ಲರಿಗಿಂತ ಒಳ್ಳೆ ಮನಸ್ಸಿರೋರು, ಅವ್ರನ್ನೇ ಹೊಗಳ್ಬೇಕು, ನೀವು ನಮ್ಮನ್ನೆಲ್ಲ ಹೊಗಳೋದು ಅಂತ ಹೇಳ್ಬಿಟ್ಟು ಮೀನವ್ರು ಹೇಳ್ತಾರೆ. ಇಲ್ಲಮ್ಮ, ನೀನು ಕೂಡ ನಿನ್ನ ಗಂಡ ಸುಖವಾಗಿ 100 ವರ್ಷ ಚೆನ್ನಾಗಿ ಬಾಳ್ರಿ, ಯಾಕೆಂದರೆ ನಿನ್ನ ಬುದ್ಧಿ ನಿನ್ನಿದು ನಮಗೆ ಸಹಾಯ ಮಾಡಿರೋದು, ಹೊಟ್ಟೆ ಹಸ್ತಿರೋರಿಗೆ ಬಂದು ಊಟ ಕೊಟ್ಟಿದ್ಯಾ ತಾಯಿ ನೀನು, ಅದಕ್ಕೋಸ್ಕರ ಊಟದ ಋಣ ಯಾವತ್ತೂ ತೀರ್ಸೋಕ್ಕಾಗಲ್ಲ, ಅಷ್ಟು ನಮಗೆ ಹಸ್ತಿರೋರ್ ಹೊಟ್ಟೆಗೆ ಊಟ ಹಾಕ್ಬಿಟ್ಟು ಒಳ್ಳೇದು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ತಾತ ಅಜ್ಜಿಬ್ರು ಅವರಿಬ್ಬರನ್ನೂ ಆಶೀರ್ವಾದ ಮಾಡ್ತಾರೆ. ಚೆನ್ನಾಗಿರಿ, 100 ವರ್ಷ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು. ಸರಿ ತಾತ ನಾನು ಹೊರಡ್ತೀನಿ, ನಂಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೀನಾ ಅವರು ಹೊರಡ್ತಾರೆ. ಮೀನಾ ಕೂಡ ಒಂದೇ ಸಮನಾಗೆ, ಅಲ್ಲ ಸೂರ್ಯ ಕೂಡ ಒಂದೇ ಸಮನಾಗೆ ಮೀನಾನ ನೋಡ್ತಾ ಇರ್ತಾನೆ. ಮತ್ತು ಇಲ್ಲಿ ರೋಹಿಣಿ ಫ್ರೆಂಡ್ ಇಬ್ಬರು ಮನೆ ನೋಡೋಕ್ಕಂತ ಬರ್ತಾ ಇರ್ತಾರೆ. ಮನೆ ನೋಡೋಕೆ ಬಂದ ತಕ್ಷಣವೇ, ಏ ಮನೆ ತುಂಬಾ ಚೆನ್ನಾಗಿದೆ ಕಣೆ ಅಂತ ಹೇಳ್ಬಿಟ್ಟು ಫ್ರೆಂಡ್ ಹೇಳ್ತಾಳೆ. ಹೌದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಇಲ್ಲಿ ಮನೆ ಓನರ್ನ ಮಾತಾಡಿಸ್ತಾರೆ. ಸರ್ ಇಲ್ಲಿ ಮನೆ ಹೇಳಿದ್ರಲ್ವಾ, ಇದೇ ನಮ್ಮ ಮನೆ ಅಂತ ಹೇಳ್ಬಿಟ್ಟು ಬ್ರೋಕರ್ ಹೇಳಿದ್ರು ಅಂತ ಹೇಳಿ ಹೇಳ್ತಾರೆ. ಹೌದಮ್ಮ ಇದೇ ಮನೆಯೇ ಅಂತ ಹೇಳ್ತಾರೆ. ನೀವು ಯಾರ್ಯಾರು ಇರ್ತೀರಾ ಅಂತ ಕೇಳಿ ಆ ಅಂಕಲ್ ಕೇಳ್ತಾರೆ. ಹಂಗೆ ಕೇಳಿದ ತಕ್ಷಣ ರೋಹಿಣಿ ಇದ್ಕೊಂಡು, ನಾನು ನಮ್ಮಮ್ಮ ನನ್ನ ಮಗ 3 ಜನ ಇರ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಹಸ್ಬೆಂಡ್ ಇಲ್ವೇನಮ್ಮ ಅಂತಂದಾಗ, ಇಲ್ಲ ನಮ್ಮ ಹಸ್ಬೆಂಡು ಇವ್ರು ಮೆಕ್ಯಾನಿಕ್ ಅಂತ ಶೋರೂಮ್ ಅಂತ ಅಂದ್ಬಿಟ್ಟು ತಿರ್ಗಂಗೆ ಕನ್ಫ್ಯೂಷನ್ ಆಗ್ತಾಳೆ ಫ್ರೆಂಡು. ಅಲ್ಲಲ್ಲ ನಮ್ಮ ಹಸ್ಬೆಂಡು ಬೇರೆ ದೇಶದಲ್ಲಿದ್ದಾರೆ, ಇಲ್ಲಿಲ್ಲ ಅವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಕಣಮ್ಮ, ಆ ಥರ ಗಂಡ ಇಲ್ದಿದ್ದ ಮನೆಗೆ ಕೊಡೋಕ್ಕಾಗಲ್ಲ. ಮೊನ್ನೆ ಒಬ್ರು ಏನಾಯಿತು ಗೊತ್ತಾ, ಯಾರೋ ಒಬ್ಬರು ಬೇರೆಯವ್ರು ಬಂದ್ಬಿಟ್ಟು ನನ್ನ ಗಂಡ ಇಲ್ಲ ಬೇರೆ ಬೇರೆ ದೇಶದಲ್ಲಿದ್ದಾನೆ ಅಂತ ಸುಳ್ಳು ಹೇಳ್ಬಿಟ್ಟು ಮನೆ ಮಾಡ್ಕೊಂಡ್ರು ಕಣಮ್ಮ. ಆಮೇಲೆ ಸಂಜೆ ದಿನಾ ಬಂದು ಗಲಾಟೆ ಮಾಡಿ ಹೊಡಿಯೋದು ಬಡಿಯೋದು ಮಾಡ್ತಾಯಿದ್ರು, ಅದಕ್ಕೆ ಅವ್ರನ್ನ ನಾನು ಖಾಲಿ ಮಾಡಿಸ್ಬಿಟ್ಟೆ ಮನೇನ ಅಂತ ಹೇಳ್ಬಿಟ್ಟು ಅವ ಅಂಕಲ್ ಹೇಳ್ತಾರೆ. ಅಯ್ಯೋ ಹಾಗೇನಿಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ, ಸುಳ್ಳು ಹೇಳೋ ಅವಶ್ಯಕತೆ ನಮಗಿಲ್ಲ, ಮನೆ ತೋರಿಸ್ಬೋದು ನೀವು ಅಂದಾಗ, ಸರಿ ಅಮ್ಮ ಆಯಿತು, ನಿಮ್ಮನ್ನು ನೋಡಿದ್ರೆ ಓದಿರೋರ್ ಥರ ಕಾಣಿಸ್ತಾ ಇದ್ದೀರಾ, ಒಳ್ಳೆ ಬುದ್ಧಿವಂತರನ್ನ ಥರನೂ ಕಾಣಿಸ್ತಾ ಇದ್ದೀರಾ, ನೋಡಿ ಮನೇನ ಅಂತ ಹೇಳ್ಬಿಟ್ಟು ಒಂದು ಫೋನ್ ಇದೆ, ಫೋನಲ್ಲಿ ಮಾತಾಡ್ಕೊಬರ್ತೀನಂತ ಅಂಕಲ್ ಫೋನ್ ಮಾತಾಡ್ಕೊಂಡು ಹೋಗ್ತಾರೆ. ಇವರು ಮನೆ ನೋಡ್ತಾರೆ. ಮನೆ ನೋಡಿದ ತಕ್ಷಣ ಮನೆ ಚೆನ್ನಾಗಿದೆ ಕಣೆ ಅಂತಂದಾಗ ಫ್ರೆಂಡ್ ಇದ್ಕೊಂಡು, ಅದೇಗೆ ನಿನಗೆ ಇಷ್ಟು ಬೇಗ ಐಡಿಯಾ ಬರ್ತವೆ, ಸುಳ್ಳು ಹೇಳೋ ಐಡಿಯಾಗಳು ಬೇಗನೆ ಬಂದ್ಬಿಡುತ್ತಲ್ಲ ನಿನ್ನ ತಲೆಗೆ ಅಂತೇಳಿ ಫ್ರೆಂಡ್ ಹೇಳ್ತಾಳೆ. ಅಲ್ಲ ಕಣೆ, ಒಂದು ಬುಕ್ಸ್ನ ಇಡ್ಬೇಕಣೆ ನೀನು ಹೇಳಿರೋ ಸುಳ್ಳುಗಳೆಲ್ಲ ಬರೆಯೋಗೆ ಅಂತಂದಾಗ, ಇಲ್ಲ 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 ಬುಕ್ಸ್ ಇಡಬೇಕು, ಬುಕ್ಸ್ ಇಡೋದು ಬೇಡ, ಒಂದು ಡೈರಿನೇ ಇಟ್ಕೊಳ್ಳೋಣ, ದೊಡ್ಡದಾಗೆ ಬರೆಯೋದು ಎಲ್ಲ ನೀನು ಹೇಳಿರೋ ಸುಳ್ಳುಗಳೆಲ್ಲ ಒಂದು ಕಡೆಯಿಂದ ಬರ್ಕೊಬರ್ಬೇಕು, ಒಂದು ಡೈರಿನೇ ಬರೀಬೋದು ನೀನು ಹೇಳಿರೋ ಸುಳ್ಳುಗಳೆಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಇಲ್ಲಿ ಅವ್ರ ಅಂಕಲ್ ಬರ್ತಾರೆ. ಅಂಕಲ್ ಮನೆ ಇಷ್ಟ ಆಯ್ತೇನಮ್ಮ ಅಂದರೆ, ಹ್ಞೂ ಅಂಕಲ್ ಇಷ್ಟ ಆಯಿತು ಮನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳಿದ ತಕ್ಷಣ ಅಂಕಲ್ ಬಾಡಿಗೆ ಅಡ್ವಾನ್ಸ್ ಎಷ್ಟು ಅಂತ ಅಂದಾಗ, ನೋಡಮ್ಮ 1 ಲಕ್ಷ ಅಡ್ವಾನ್ಸು, 20,000 ಬಾಡಿಗೆ ಅಂತ ಹೇಳಿದ ತಕ್ಷಣ ಇವ್ರಿಗೆ ಫುಲ್ಲು ಶಾಕ್ ಆಗಿಬಿಡುತ್ತೆ. ಸರ್ 20,000 ಬಾಡಿಗೆನ 1 ಲಕ್ಷನ ಅಡ್ವಾನ್ಸಾ ಅಂತಂದಾಗ, ಹ್ಞೂ ನಮ್ಮ ಇಲ್ಲಿ ಇದೇ ಮನೆ ಸಿಟೀಲಿ ಇದ್ದಿದ್ರೆ ಇನ್ನೂ ಜಾಸ್ತಿನೇ ಇರ್ತಿತ್ತು, 2 ಲಕ್ಷ ಅಡ್ವಾನ್ಸ್ ಕೇಳ್ತಾ ಇದ್ದೆ ನಾನು, ಆದರೆ ನಾನು 6 ತಿಂಗಳು ಬರೋದಕ್ಕಿಂತ ಮುಂಚೆ ಈಗಲೇ ನಾನು 1 ಲಕ್ಷ ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು 1 ಲಕ್ಷ ಅಡ್ವಾನ್ಸ್ ಕೇಳಿದ್ದೀನಿ, 20,000 ಬಾಡಿಗೆ ಕೊಡಲೇಬೇಕು ಕಣಮ್ಮ, ಯಾಕೆಂದರೆ ತುಂಬ ಡಿಮ್ಯಾಂಡ್ ಇದೆ, ಈ ಮನೆಗೆ ಆಲ್ರೆಡಿ ಸುಮಾರು ಜನ ಬಂದು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಹಾಗೇನಿಲ್ಲ ಅಂತ ಹೇಳ್ಬಿಟ್ಟು ಇವಳು 2,000 ರೂಪಾಯಿ ಅಡ್ವಾನ್ಸ್ ಇಟ್ಕೊಳ್ಳಿ ನೀವು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು 2,000 ರೂಪಾಯಿ ಅಡ್ವಾನ್ಸ್ ಇಸ್ಕೊತಾರೆ. ಅವ್ರು ಓನರ್ ಹೇಳ್ತಾರೆ, ನೀವೇನಾನ 2-3 ದಿನದಲ್ಲಿ ಬಂದಿಲ್ಲ ಅಂತಂದರೆ ಈ ಅಡ್ವಾನ್ಸು ನಿಮ್ಗೆ ವಾಪಸ್ಸಿಲ್ಲ, ಮತ್ತು ಮನೇನೂ ಬೇರೆಯವ್ರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಎಲ್ಲ ಕಡೆ ಏನೇ ಮಾಡ್ತೀಯಾ ನೀನು 1 ಲಕ್ಷ ದುಡ್ಡನ್ನ ಇವಾಗ ಎಲ್ಲಿ ಜೋಡಿಸ್ತೀಯಾ ಅಂತ ಫ್ರೆಂಡ್ ಕೇಳ್ತಾಳೆ. ಮನೋಜನ್ನೇ ಕೇಳ್ತೀಯಾ ಅಂತ ಕೇಳ್ತಾರೆ. ಹೌದು, ಮನೋಜ ಬಿಟ್ಟರೆ ಇನ್ನು ಬೇರೆ ದಾರಿನೇ ಇಲ್ಲ, ಮನೋಜನ್ನೇ ಕೇಳಬೇಕು, ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡಿ 1 ಲಕ್ಷ ಇಸ್ಕೊಂಡು ಅಡ್ವಾನ್ಸ್ನ ಕೊಡಬೇಕು ಅಂತ ರೋಹಿಣಿ ಮಾತಾಡ್ತಾ ಇರ್ತಾಳೆ. ಅಲ್ಲ ಕಣೆ ಹೇಗೆ ಜೋಡಿಸ್ತೀಯ ದುಡ್ಡುಗಳ, ಮನೋಜ್ ಕೊಡ್ತಾನ ಅಂತ ಹೇಳಿದಾಗ, ಇಲ್ಲ ಮನೋಜ್ ಕೊಡ್ತಾನೆ, ಮನೋಜ್ನೇ ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡಿ ದುಡ್ಡನ್ನ ಈಸ್ಕೋಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ಬಿಟ್ಟು, ಸರಿ ಹೊರಡೋಣ ಬಾ, ಮನೆ ಇಷ್ಟ ಆಗಿದೆಯಲ್ವ ಇನ್ನೇನು ಅಂತ ಹೇಳ್ಬಿಟ್ಟು ಬರ್ತಾರೆ ಮಾತಾಡಿಕೊಂಡು. ಇಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ಇಲ್ಲಿ ಒಂದು ಶೋರೂಮ್ ಹತ್ರ ಫ್ರೆಂಡು ಚೆನ್ನಾಗಿ ಕುಡ್ಕೊಂಡು ಬಿದ್ದಿರ್ತಾನೆ. ಕುಡ್ಕೊಂಡು ಬಿದ್ದಿರ್ಬೇಕಾದಾಗ ವಿಚಾರಿಸ್ತಾನೆ, ಏನೋ ಆಯಿತು ನಿನಗೆ ಅಗಲ ತಲೆ ಕುಡ್ದಿದ್ದೀಯಲ್ಲೋ ಅಂತ ಕೇಳಿದಾಗ, ಇನ್ನೇನು ಹೇಳಿ ನನ್ನ ಕಷ್ಟನ ಯಾರಿಗೆ ಹೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫ್ರೆಂಡ್ ಹೇಳ್ತಾರೆ. ಅಂಥ ಕಷ್ಟ ಏನೋ ಆಯಿತು ನಿನಗೆ ಅಂತ ಹೇಳಿ ಸೂರ್ಯ ಕೇಳ್ತಾನೆ.
ಏನೋ ಹೇಳಿ ಸೂರ್ಯ, ನಮ್ಮ ದೊಡ್ಡಪ್ಪನ ಮಗ ಇದ್ದಾನಲ್ವ, ಅವ್ರ ಅಪ್ಪ ಅಮ್ಮಂದು ಷಷ್ಠಿ ಪೂರ್ತಿ ಮಾಡ್ದ. ಆದರೆ ಅವನಿಗೆ 2 ಕಾರಿದೆ ಕಣೋ, ಅವನಿಗೆ ದುಡ್ಡೆಲ್ಲ ಚೆನ್ನಾಗಿದೆ, ದುಡ್ಡನ್ನ ಕೂಡ ಚೆನ್ನಾಗಿದ್ದಾನೆ ಮಾಡ್ದ. ಆದರೆ ನಾನು ಡೈಲಿ 500 ರೂಪಾಯಿ ದುಡಿಯೋನಷ್ಟೇನೆ.
500 ರೂಪಾಯಿ ದುಡಿಯೋ ನಾನು ಏನು ಸೃಷ್ಟಿ ಪೂರ್ತಿ ಮಾಡಲಿ ಹೇಳು ನೀನೇ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಫ್ರೆಂಡ್ ಹೇಳ್ತಾನೆ. ಅಷ್ಟಕ್ಕೆ ಯಾರನ್ನ ಕುಡಿತಾರ, ಕುಡಿದ್ರೆ ಸೊಲ್ಯೂಷನ್ ಸಿಗುತ್ತೇನೋ ನಿನಗೆ, ಸೃಷ್ಟಿ ಪೂರ್ತಿ ಮಾಡಬೇಕಷ್ಟೇ ತಾನೇ ನೀನು ಮಾಡುವಂತೆ, ಫಸ್ಟು ನೀನು ಫ್ರೆಶ್ ಅಪ್ ಆಗು, ನಾನು ದುಡ್ಡು ಕೊಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಸೂರ್ಯ ಒಂದೇ ಸರಿ ಮಾತು ಕೊಟ್ಬಿಡ್ತಾನೆ ದುಡ್ಡಿನ ವಿಷಯದಲ್ಲಿ. ಅವಾಗ ಫ್ರೆಂಡ್ಸ್ಗಳು ಕೇಳ್ತಾನೆ, ಇವನ್ನ ತಗೊಂಡೋಗಿ ಮಜ್ಜಿಗೆ ಕುಡಿಸ್ಬಿಟ್ಟು ನೀರು ಹಾಕೊಂಡು ಬನ್ರೋ ಅಂತ ಹೇಳ್ಬಿಟ್ಟು. ಅಲ್ಲ ಕಣೋ, ಅಪ್ಪ ಅಮ್ಮಂದು ಸೃಷ್ಟಿ ಪೂರ್ತಿ ಮಾಡಬೇಕು ಅಂತಂದರೆ ಕುಡ್ಕೊಂಡ್ರೆ ಸೊಲ್ಯೂಷನ್ ಅಲ್ಲ, ಯಾಕೆಂದರೆ ಅವರು ನಮ್ಮನ್ನು ಕಷ್ಟಪಟ್ಟು ಓದಿಸಿರ್ತಾರೆ, ಬೆಳೆಸಿರ್ತಾರೆ, ಖುಷಿ ಪಡಿಸಿರ್ತಾರೆ, ನಮ್ಮನ್ನು ದೊಡ್ಡವ್ರು ಮಾಡಿ ಒಂದು ಮನುಷ್ಯರನ್ನಾಗಿ ಬೆಳೆಸಿ ನಿಲ್ಲಿಸಿರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಖರ್ಚು ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ನಾನು ಆ ದುಡ್ಡನ್ನ ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಫಸ್ಟ್ ಎದ್ದು ನಿಮ್ಮದಿಗೆ ಫ್ರೆಶ್ ಅಪ್ ಆಗಿ ರೆಡಿ ಮಾಡ್ಕೊ ಹೋಗು ಎಲ್ಲದಕ್ಕೂ ಷಷ್ಠಿ ಪೂರ್ತಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟೇ ಬಿಡ್ತಾನೆ ಸೂರ್ಯ. ಕೊಟ್ಟ ತಕ್ಷಣ ಅವನು ಕೂಡ ಎತ್ಕೊಂಡೋಗಿ ಫ್ರೆಂಡ್ಸ್ ಎಲ್ಲನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಕುಡಿಸ್ಬಿಡ್ರಿ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಸರಿ ಆಯಿತು ಅಂತ ಹೇಳಿ ಬರ್ತಾರೆ. ಇಲ್ಲಿ ಸೂರ್ಯ ಯೋಚನೆ ಮಾಡ್ಕೊಂಡು ಅಮೌಂಟ್ನ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡಬೇಕಾದಾಗ ನೋಡೋಣ ಬಿಡು ಅಂತೇಳಿ ಸುಮ್ಮನೆ ಹಾಕ್ತಾನೆ, ಬರ್ತಾನೆ ಮನೆಗೆ. ಇಲ್ಲಿ ಮನೋಜ ಹಾಕ್ಲಿಸ್ಕೊಂಡು ತುಂಬ ಚಿಂತೆ ಮಾಡ್ಕೊಂಡು ಕುಂತಿರ್ತಾನೆ. ಚಿಂತೆ ಮಾಡ್ಕೊಂಡು ಕೂಡ್ಬೇಕಾದಾಗ ಇಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದು ನೈಸ್ ಹೊಡಿಬೇಕಲ್ವ, ಈಗ ದುಡ್ಡು ಬೇರೆ ಇಸ್ಕೋಬೇಕು ಅವಳು. ಅದಕ್ಕೆ ಯಾಕೆ ಮನೋಜ್ ಈಗ ಕೂತಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ರೋಹಿಣಿ ಏನಿಲ್ಲ ರೋಹಿಣಿ, ಸುಮ್ಮನೆ ಹಾಗೆ ಕೂತ್ಕೊಂಡೆ ರೋಹಿಣಿ, ಮಿನಿಮಮ್ ಅಂದರೆ 15 ಜನ ಬಂದು ಹೋಗಿದ್ದಾರೆ ರೋಹಿಣಿ, ಒಬ್ಬರು ಸೆಕ್ಯೂರಿಟಿನೂ ನನಗೆ ಇಷ್ಟನೇ ಆಗಿಲ್ಲ ಅಂತ ಹೇಳಿದಾಗ, ಅಲ್ಲ ಮನೋಜ್, ನೀನು ಬೇಡದಿರೋ ಪ್ರಶ್ನೆಗಳೆಲ್ಲ ಸೆಕ್ಯೂರಿಟಿನ ಕೇಳಿದರೆ ಯಾರು ತಾನೇ ನಿನ್ನ ಹತ್ರ ಕೆಲಸ ಮಾಡ್ತಾರೆ ಹೇಳು, ಬೇಡದಿರೋ ಪ್ರಶ್ನೆಗಳೆಲ್ಲ ಕೇಳ್ತಾರಾ? ಅವ್ರಿಗೇನು ಸೆಕ್ಯೂರಿಟಿ ಅಂತಂದಮೇಲೆ ಸೆಕ್ಯೂರಿಟಿ ಅಷ್ಟೇ, ಬೇಡದಿರೋ ಪ್ರಶ್ನೆಗಳೆಲ್ಲ ಯಾಕೆ ಕೇಳ್ತಾಯ ಅಂತ ರೋಹಿಣಿ ಹೇಳ್ತಾಳೆ. ಹೇಳಿದ ತಕ್ಷಣ ಮನೋಜ್ ಇತ್ಕೊಂಡು, ಅಲ್ಲ ರೋಹಿಣಿ, ಒಬ್ಬರು ಕೂಡ ಸೆಟ್ ಆಗಲಿಲ್ಲ ರೋಹಿಣಿ ಅಂತ ಹೇಳಿದಾಗ ಇನ್ನೊಬ್ರು ಯಾರೋ ಇಲ್ಲಿ ಭೀಮನ್ ಥರ ಇರ್ತಾರೆ, ಒಬ್ಬರು ಬರ್ತಾರೆ. ಬಂದ ತಕ್ಷಣ ಇವ್ರಿಗೆ ಫುಲ್ ಶಾಕ್ ಆಗುತ್ತೆ ಅವ್ನು ನೋಡಿ, ಒಳ್ಳೆ ದಪ್ಪ ಜಾಸ್ತಿ ಬಲ ಎಲ್ಲ ಇರುತ್ತೆ ಅವನಿಗೆ. ಏನು ಬೇಕಾಗಿತ್ತು ರೀ ಅಂತಂದಾಗ, ಸರ್ ಸೆಕ್ಯೂರಿಟಿ ಬೇಕಂತ ಹೇಳಿದ್ರಲ್ಲ, ನಾನು ಸೆಕ್ಯೂರಿಟಿ ಜಾಬ್ಗೆ ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ ಅವ್ನು ನೋಡಿದ ತಕ್ಷಣ ಇಲ್ಲಿ ರೋಹಿಣಿ ಫುಲ್ಲು ಶಾಕ್ ಆಗಿರ್ತಾಳೆ. ಮತ್ತು ಒಂಥರ ಯಮುನ್ ಥರ ಇರ್ತಾನೆ, ಅವ್ರಿಗೆ ತುಂಬಾ ಭಯ ಆಗಿಬಿಡುತ್ತೆ ಅವ್ನು ಬಂದ ತಕ್ಷಣವೇ. ಅಲ್ಲಯ್ಯ ಸೆಕ್ಯೂರಿಟಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕುಂಡ್ರಿಸ್ಕೋತಾನೆ ಮನೋಜು. ಹೌದು ನಿನಗೆ ಏನೆಲ್ಲ ಗೊತ್ತು ಅಂತ ಹೇಳಿದಾಗ ಮನೋಜ್, ಇವಳು ರೋಹಿಣಿ ಇದ್ಕೊಂಡು ನೀನು ಬೇಡದಿರೋ ಪ್ರಶ್ನೆಗಳೆಲ್ಲ ಕೇಳಬೇಡ, ಅವ್ರಿಗೆ ಕೆಲ್ಸಕ್ಕೆ ತಗೊಳ್ತೀಯ ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಕೆಲಸಕ್ಕೆ ಜಾಯಿನ್ ಆಗು, ಆದರೆ ನಮ್ಮ ಇವಾಗ ಸದ್ಯಕ್ಕೆ ನಾನೊಂದು 10,000 ಸಂಬಳ ಕೊಡ್ತೀನಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಯಿತು 10,000 ಸಂಬಳ ಕೊಡಿ, ನನಗೆ ಒಪ್ಪಿಗೆ ಇದೆ, ಮತ್ತು ಊಟ ಕೊಡಬೇಕು ನನಗೆ 3 ಟೈಮು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಊಟನೂ ಕೊಡ್ತೀವಿ ಆಯಿತು, ಅಲ್ಲ ನೀನು ಕರೆಕ್ಟಾಗಿ ಸೆಕ್ಯೂರಿಟಿ ಮೇಂಟೆನೆನ್ಸ್ ಮಾಡ್ತೀಯ ಅಂತ ಹೇಗೆ ನೀನು ಪ್ರೂವ್ ಮಾಡೋದು? ಈಗ ಯಾರೋ ನಿನಗಿಂತ ಬಲಗಾರರು ಬಂದುಬಿಟ್ಟು ನೀನು ಬಲ ಇರ್ಬೋದು ಅಷ್ಟೇ, ಆದರೆ ಒಳಗಡೆ ನಿನ್ನ ಶಕ್ತಿ ಇದೆ ಅಂತ ನಾನು ಹೆಂಗೆ ತಿಳ್ಕೊಳ್ಳೋದು? ನೀನು ಎಷ್ಟು ದಪ್ಪ ಇದ್ದರೂ ಏನೇ ಇದ್ದರೂ ಕೂಡ ನಿನ್ಗೆ ಒಳಗಡೆ ಹೆಂಗೆ ತಾಕತ್ತಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗೋದು ಅಂತ ಮನೋಜ್ ಹೇಳ್ತಾನೆ. ಹೇಳಿದ ತಕ್ಷಣ ಸರ್ ನೀವು ಎದ್ದೇಳಿ ಅಂತ ಹೇಳ್ಬಿಟ್ಟು ಎದ್ದೇಳಿಸ್ತಾನೆ.
ಎದ್ದೇಳಿಸ್ಬಿಟ್ಟು ಅವನ್ನ ಎತ್ಕೊಂಡು ಒಂದು ಐದಾರು ಸುತ್ತನ್ನ ತಿರುಗಿಸ್ಬಿಡ್ತಾನೆ. ಫುಲ್ಲು ತಲೆಲ್ಲ ತಿರ್ಗೋಗ್ಬಿಡುತ್ತೆ ಅವನಿಗೆ. ಆ ರೇಂಜ್ಗೆ ಒಂದು ಐದಾರು ಸುತ್ತನ್ನ ಅವ್ನು ಎತ್ಕೊಂಡು ಮಕ್ಕಳ ಥರ ತಿರುಗಿಸ್ಬಿಡ್ತಾನೆ. ತಿರುಗಿಸಿದ ತಕ್ಷಣ ಹಂಗೆ ಬಿಟ್ಟ ತಕ್ಷಣ ಹೋಗಿ ತಲೆ ತಿರುಗಿ ಒಂದು ಫ್ರಿಜ್ ಮೇಲೆ ಬೀಳ್ತಾನೆ ಅವನು ಮನೋಜು. ರೋಹಿಣಿ ಇತ್ಕೊಂಡು ಮನೋಜ್ ಏನಾಯಿತು ಏನಾಯಿತು ಅಂತ ಹೋಗಿ ಹಿಡ್ಕೋತಾಳೆ. ನೀವು ಇಳಿಸಿ ಪ್ಲೀಸ್ ಇಳಿಸಿ, ಆ ರೀತಿ ತಿರುಗಿಸ್ಬೇಡಿ ಅಂತ ಕನ್ವಿನ್ಸ್ ಮಾಡ್ತಲೇ ಇರ್ತಾಳೆ. ಆದರೂ ಕನ್ವಿನ್ಸ್ ಮಾಡಿದ್ರು ಕೂಡ ಅವ್ನು ರೌಡಿ ಇಳಿಸೋದೇ ಅಲ್ಲ, ಸೆಕ್ಯೂರಿಟಿ ಇಳಿಸೋದೇ ಇಲ್ಲ. ಅಂತಾರೆ ಲಾಸ್ಟಿಗೆ ಹೋಗಿ ಒಂದು ಫ್ರಿಜ್ ಮೇಲೆ ಬಿದ್ದೇ ಬಿಡ್ತಾನೆ. ಅಯ್ಯೋ ಏನಾಯ್ತು ಮನೋಜ್ ಬನ್ನಿ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಇಟ್ಕೊಂಡು ಒಂದು ಕಡೆ ಕುಂಡ್ರಿಸ್ತಾರೆ. ಅಯ್ಯೋ ನನಗೆ ಯಾಕೋ ತಲೆ ತಿರುಗ್ತಾ ಇದೆ ರೋಹಿಣಿ, ತಲೆ ತಿರುಗ್ತಾ ಇದೆ ರೋಹಿಣಿ ಅಂತ ಹೇಳ್ಬಿಟ್ಟು ಕೂತ್ಕೋತಾನೆ. ಕೂತ್ಕೊಂಡ ತಕ್ಷಣವೇ ಸರಿ ಕಣಪ್ಪ ಆಯಿತು, ನೀನು ಹೋಗಿ ಆರಾಮಾಗಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊ ಹೋಗು, ಆರಾಮಾಗಿ ಯಾರು ಬಂದರೂ ಕೂಡ ನೀನು ಧೈರ್ಯವಾಗಿ ಫೇಸ್ ಮಾಡಬೇಕು, ಆಯಿತು ನಿನ್ನ ಜಾಯಿನ್ ಮಾಡ್ಕೋತಾ ಇದ್ದೀನಿ ಹೋಗಯ್ಯ ನೀನು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಅವನು ಸೆಕ್ಯೂರಿಟಿ ಜಾಬ್ಗೆ ಸೆಲೆಕ್ಟ್ ಆಗ್ತಾನೆ. ಸೆಲೆಕ್ಟ್ ಆದ ತಕ್ಷಣ ಇವರು ಕೂಡ ಬಂದು ರೋಹಿಣಿ ಕುಂಡ್ರಿಸ್ತಾಳೆ. ಕುಂಡ್ರಿಸ್ಬಿಟ್ಟು ಯಾಕೆ ಮನೋಜ್ ಈ ರೀತಿ ಎಲ್ಲ ಚೆಕಿಂಗ್ ಮಾಡೋಕೆ ಹೋಗ್ತೀರಾ ಅವ್ರನ್ನ, ಅವ್ರು ನೋಡಿದ್ರೆ ಗೊತ್ತಾಗಲ್ವಾ ದಪ್ಪ ಇದ್ದಾರೆ ಏನು ಏನು ಕತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಚೆಕ್ ಬೇರೆ ಮಾಡಬೇಕಾ ನೀವು ಅಂತ ಹೇಳಿದಾಗ, ಅಲ್ಲ ರೋಹಿಣಿ ಸುಮ್ಮನೆ ದಪ್ಪ ಇದ್ದೀನಿ ಅಂತ ತೋರಿಸ್ಕೊತಾರೆ, ಆದರೆ ಕೈಲಿ ಏನೂ ಆಗಲ್ಲ, ಅದಕ್ಕೆ ನಾನೊಂದು ಪರೀಕ್ಷೆ ಕೊಟ್ಟನಪ್ಪ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳಿದ ತಕ್ಷಣವೇ ಅಯ್ಯೋ ನೀನು ಬರೀ ಇದೇ ಹುಚ್ಚಾಟ ಆಡೋದು ಮಾತ್ರ ಬಿಡೋದೇ ಇಲ್ಲ ನೀವು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಇಲ್ಲಿ ಮೀನಾ ಇದ್ಕೊಂಡು ಬಟ್ಟೆ ಒಣಾಕ್ತಾ ಇರ್ತಾಳೆ. ಬಟ್ಟೆ ಒಣಾಕ್ಬೇಕಾದಾಗ ಅಲ್ಲಿಗೆ ಸೂರ್ಯ ಎಂಟ್ರಿ ಕೊಡ್ತಾನೆ. ಸೂರ್ಯ ಬಂದ್ಬಿಟ್ಟು ಏನು ಮೀನಾ ಬಟ್ಟೆ ಒಣಾಕ್ತಾ ಇದೀಯಾ ಅಂತೇಳಿ ಸಹಾಯ ಮಾಡ್ತಾ ಇರ್ತಾನೆ. ಒಂದೊಂದೇ ಬಟ್ಟೆ ತೆಗೆದು ಕೊಡ್ತಾ ಇರ್ತಾನೆ. ಮತ್ತೆ ಹೇಳ್ತಾನೆ, ನನ್ನ ಫ್ರೆಂಡ್ ಇದ್ದಾನಲ್ವ ಅವನು ಸೃಷ್ಟಿ ಪೂರ್ತಿ ಮಾಡ್ತಾನಂತೆ ಅಂತ ಹೇಳ್ಬಿಟ್ಟು, ಅಯ್ಯೋ ಮಾಡಲಿ ಬಿಡಿ, ಸೃಷ್ಟಿ ಪೂರ್ತಿ ಮಾಡಿದ್ರೆ ಅದಕ್ಕೆ ಮಕ್ಕಳು ತಂದೆ ತಾಯಿಗೆ ಮಾಡಲೇಬೇಕಲ್ವ ಕರ್ತವ್ಯನ ಅಂತ ಹೇಳಿದಾಗ, ಹಂಗಲ್ಲ ಕಣೆ ಅವನ ಹತ್ರ ದುಡ್ಡಿಲ್ಲ ಅಂತ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ದುಡ್ಡಿಲ್ಲ ಅಂದರೆ ರೀ ಮಾಡೋದೇ ಬೇಡ ಬಿಡ್ರಿ, ದುಡ್ಡಿಲ್ಲ ಅಂತಂದರೆ ಏನಾದರೂ ಮಾಡಿ ಕಷ್ಟಪಟ್ಟು ಮಾಡಬೇಕಪ್ಪ ಅಂತ ಹೇಳ್ಬಿಟ್ಟು ಮೀನವ್ರು ಹೇಳ್ತಾರೆ. ಆಗಲ್ಲ ಕಣೆ ಮೀನಾ, ನಾನೇ 1 ಲಕ್ಷ ಕೊಡ್ತೀನಿ ಅಂತ ಭರವಸೆ ಕೊಟ್ಬಿಟ್ಟಿದ್ದೀನಿ ಕಣೆ ಅಂತ ಹೇಳ್ಬಿಟ್ಟು, ಅಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಿ ಕಣೆ ಅಂತ ಹೇಳ್ಬಿಡ್ತಾನೆ. ಅಲ್ಲ ರೀ ನಿಮ್ಮ ಹತ್ರ ಎಲ್ಲೈತೆ ಅಂತಂದಾಗ, ಅಲ್ಲ ಕಣೆ ನಾವು ಫ್ರಿಜ್ಜಲ್ಲಿ ನಾವು ಪ್ರೈಸ್ ಗೆದ್ದಿದ್ವಲ್ಲ 1 ಲಕ್ಷ ಗಿಫ್ಟ್ನ, ಆ ದುಡ್ಡನ್ನ ಕೊಟ್ಬಿಡೋಣ ಕಣೆ ಅಂತ ಹೇಳಿದಾಗ, ರೀ ನಾನು ಕೊಡಲ್ಲ ಅಂತ ಹೇಳ್ತಾಳೆ. ಏನೇ ಹೇಳ್ತಿದ್ಯಾ ಮೀನಾ, ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಬಂದಿದ್ದೀನಿ ಕಣೆ ಅಂತ ಹೇಳಿದಾಗ, ಇಲ್ಲ ರೀ ನಾನು ಅಮೌಂಟ್ನ ಕೊಡಲ್ಲ, ಬೇಜಾರು ಮಾಡ್ಕೊಬೇಡಿ, ಅದನ್ನು ರೂಮ್ ಕಟ್ಸೋಕ್ಕೆ ಅಂತ ನಾನು ಇಟ್ಟಿರುವಂಥದ್ದು. ಅಲ್ಲ ಕಣ್ರಿ ಕುಡಿಯೋಕ್ಕೆ ದುಡ್ಡಿರುತ್ತೆ, ಆದರೆ ತಂದೆ ತಾಯಿ ಸೃಷ್ಟಿ ಪೂರ್ತಿ ಮಾಡೋಕ್ಕೆ ಮಾತ್ರ ದುಡ್ಡಿರಲ್ವಾ, ನೀವು ಹೇಗ್ರಿ ಹೇಳಿದ್ರಿ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೈತಾಳೆ ಮೀನಾ. ಅಲ್ಲ ಕಣೆ ನೀನು ಈ ರೀತಿ ಎಲ್ಲ ಮಾಡ್ತಾಯಿದೀಯ, ನಾನು ಕೂಡ ಕಷ್ಟಪಟ್ಟು ಅದರಲ್ಲಿ ಭಾಗವಹಿಸಿ ಗೆದ್ದಿದ್ದೀನಿ ಕಣೆ, ನಂದು ಕೂಡ ಪಾಲಿದೆ ಅಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಸಿಕ್ಕಾಪಟ್ಟೆ ಜಗಳಾಡ್ಕೊಬಿಡ್ತಾರೆ. ಮೀನಾ ಇದ್ಕೊಂಡು ನೀನು ಏನೇ ಹೇಳಿದ್ರು ಏನೇ ಮಾಡಿದ್ರು ನಾನು ಅಮೌಂಟ್ನ ಕೊಡಲ್ಲ, ನೀವು ಬೇಜಾರಂತೂ ಆಗ್ಬಿಡಿ, ನಾನು ಅಮೌಂಟ್ ಕೊಡಲ್ಲ ಅಂತ ಕಂಡೀಷನಾಗಿ ಹೇಳ್ಬಿಡ್ತಾಳೆ. ಅಲ್ಲ ಕಣೆ ಮೀನಾ, ನೀನು ಒಂದು ಕೆಲಸ ಮಾಡ್ಬಿಡು, ನಂದು 50,000 ಇದೆಯಲ್ಲ ಭಾಗದ್ದು, 50,000 ಕೊಟ್ಬಿಡು ನೀನು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕೇಳ್ತಾನೆ, ಹರ್ಟ್ ಮಾಡ್ತಾನೆ ಮೀನಾಗೆ. ಅವಳು ಕೂಡ ತುಂಬ ಹರ್ಟ್ ಆಗ್ಬಿಡುತ್ತೆ. ಏನ್ರಿ ನೀವು 50,000 ಭಾಗ ಕೇಳ್ತಾ ಇದ್ದೀರಾ, ನಾನು 10 ರೂಪಾಯಿನೂ ಅದರಲ್ಲಿ 1 ರೂಪಾಯಿನೂ ನಿಮಗೆ ಕೊಡಲ್ಲ,
ಬೇಜಾರಾಗಬೇಡಿ, ನಾನು ಕೊಡಲ್ಲ. ಸೃಷ್ಟಿ ಪೂರ್ತಿ ಮಾಡೋದು ಅಂತಂದರೆ ಪ್ರೀತಿಯಿಂದ ಮಾಡೋದು, ಸಾಲ ಮಾಡಿ ಯಾರ ಹತ್ರನೂ ಭಿಕ್ಷೆ ಇಸ್ಕೊಂಡಲ್ಲ ಮಾಡೋದು. ಅವ್ರನ್ನ ತಂದೆ ತಾಯಿಗೆ ಅವರು ಮಾಡ್ಕೊಳ್ಳಿ, ನಮ್ಮ ದುಡ್ಡು ಕೊಡ್ತೀನಂತ ನೀವು ಹೇಗೆ ಹೇಳಿದ್ರಿ, ನಾವು ರೂಮ್ ಕಟ್ಸೋದು ಬೇಡವಾ ಅಂತಂದಾಗ, ಅಲ್ಲ ಕಣೆ ಇನ್ನೊಂದು 3 ತಿಂಗಳಾಗಲಿ ಬಿಡು ರೂಮ್ ಕಟ್ಸೋಕ್ಕೆ, ಲೇಟಾಗಿ ಕಟ್ಸ್ಕೊಳ್ಳೋಣ ದುಡ್ಡುಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಅವಾಗ ಲಾಸ್ಟ್ಗೆ ತುಂಬ ಹರ್ಟ್ ಮಾಡ್ತಾನೆ, ಸಿಕ್ಕಾಪಟ್ಟೆ ಹರ್ಟ್ ಮಾಡ್ತಾನೆ ಸೂರ್ಯ. ನೀನು 50,000 ಅರ್ಧ ಕೊಡು ನನಗೆ, ನಾನು ಕೂಡ ಭಾಗವಹಿಸಿದ್ದೀನಿ, ನನಗೂ ಕೂಡ ಅಧಿಕಾರ ಇದೆ ಅಂತ ಹೇಳಿ ಹಿಂಗೆ ಒಬ್ರಿಗೊಬ್ರು ಸಿಕ್ಕಾಪಟ್ಟೆ ವಾದಿ ಮಾಡ್ಕೋತಾರೆ. ವಾದಿ ಮಾಡ್ಕೊಂಡ ತಕ್ಷಣವೇ ತುಂಬಾ ಮೀನಾಗಿ ಹರ್ಟಾಗುತ್ತೆ. ಅವ್ನು ಮಾತಾಡಿರೋ ಮಾತುಗಳಂತೂ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅವಳು ಕೊಡಲ್ಲ ಅಂತ ಹೇಳ್ಬಿಟ್ಟು ರೂಮ್ ಒಳಗಡೆ ಅದೇ ಹೋಗ್ಬಿಡ್ತಾಳೆ. ಮನೆ ಒಳಗಡೆ ಹೋದ ತಕ್ಷಣವೇ ತುಂಬ ಫೀಲ್ ಮಾಡಿಕೊಂಡು ಇಲ್ಲಿ ಒಂದು ಹೊರಗಡೆ ಬಂದಿರ್ತಾಳೆ. ಹೊರಗಡೆ ಓನರ್ ಹತ್ರ ಯಾಕೆ ಮೀನಾ ಆ ಥರ ಸೊಕ್ಕಿದೆಯಾ ಅಂತಂದಾಗ, ಅಕ್ಕ ಈ ರೀತಿ ಆಯಿತು ಅಕ್ಕ, ಮನೆಯಲ್ಲಿ ಸಮಸ್ಯೆ, ಇವರು ದುಡ್ಡು ಕೇಳಿದರು ನಾನು ದುಡ್ಡು ಕೊಡಲ್ಲ ಅಂತ ಹೇಳಿದ್ದೀನಿ, ಸೃಷ್ಟಿ ಪೂರ್ತಿ ಮಾಡೋಕ್ಕೆ ಬೇರೆಯವ್ರಿಗೆ ಎಲ್ಲ ದುಡ್ಡು ಕೊಡಿಸ್ತಾರಂತೆ ಇವರು ಅಂತ ಹೇಳಿದ್ದಕ್ಕೆ, ಅಯ್ಯೋ ಯಾಕೆ ಅವ್ರಿಗೆ ಗಂಡಸ್ರಿಗೇನು ಬುದ್ಧಿನೇ ಇರಲ್ವೇನೆ, ಫ್ರೆಂಡ್ಶಿಪ್ಗೆ ಏನು ಬೇಕಾದರೂ ಸಾಲ ಮಾಡಿ ಬೇಕಾದ್ರೆ ಮನೆ ಮಕ್ಕಳೆಲ್ಲ ಮಾರಿ ಕೊಟ್ಬಿಡ್ತಾರಲ್ವ ಈ ಗಂಡಸರು ಅಂತ ಹೇಳ್ಬಿಟ್ಟು ಅವರು ಕೂಡ ಹೆಂಗಸರು ಒಬ್ರಿಗೊಬ್ರು ಮಾತಾಡ್ಕೋತಾ ಇರ್ತಾರೆ. ಮೀನಾ ತುಂಬ ಫೀಲ್ ಆಗಿರುತ್ತೆ. ಎಲ್ಲ ಅವ್ರ ಜೊತೆ ಶೇರ್ ಮಾಡ್ಕೋತಾಳೆ. ಶೇರ್ ಮಾಡಿಕೊಂಡು, ಅಕ್ಕ ಈ ರೀತಿ ಆಯ್ತಕ್ಕ ಮನೇಲಿ, ಯಾಕೋ ತುಂಬ ಬೇಜಾರಾಗ್ಬಿಡ್ತು ನನಗೆ, ನಮ್ಮನೆಯವ್ರು ಈ ರೀತಿ ಮಾಡ್ತಾರಂತ ನನಗೆ ಗೊತ್ತಿರಲಿಲ್ಲ, ನಾವು ರೂಮ್ ಕಟ್ಸ್ಬೇಕಂತಲೇ ಎತ್ತಿಕ್ಕಿದ್ದೀವಿ 1 ಲಕ್ಷ ದುಡ್ಡನ್ನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬರ್ತಾಳೆ. ಇಲ್ಲಿ ಮತ್ತೆ ಫ್ರೆಂಡ್ಸ್ಗಳೆಲ್ಲ ಕರೆಸಿರ್ತಾನೆ ಮೀನಾ. ಫ್ರೆಂಡ್ಸ್ಗಳೆಲ್ಲ ಕರೆಸ್ಬಿಟ್ಟು, ಅಲ್ಲ ಸೂರ್ಯ ಕರೆಸಿರ್ತಾನೆ. ಕರೆಸ್ಬಿಟ್ಟು ಎಲ್ಲರನ್ನೂ, ಏಯ್ ನನಗೆ ಒಂದು ಸ್ವಲ್ಪ ನಿಮ್ಮಿಂದ ಎಲ್ಪ್ ಆಗಬೇಕಾಯಿತು ಕಣ ಅಂತಂದಾಗ, ಏನೋ ಎಲ್ಪು ಅಂದಾಗ, ನನಗೆ ಒಂದು ಎಲ್ಪ್ ಆಗಬೇಕಿತ್ತು, ಯಾಕೆ ಅಂತಂದರೆ ಈಗ ಅವನು ಷಷ್ಠಿ ಪೂರ್ತಿ ಮಾಡೋಕ್ಕೆ ರೆಡಿ ಮಾಡ್ಕೋತಿದ್ದಾನೆ, ಅವನು ಎಲ್ಲೋದ ಅಂತಂದಾಗ ಷಷ್ಠಿ ಪೂರ್ತಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾನೆ ಸೂರ್ಯ ಅಂತ ಹೇಳಿದಾಗ, ಹೌದಾ ಎಲ್ಲ ರೆಡಿ ಮಾಡೋಕ್ಕೆ ಹೋಗಿದ್ದಾನ, ಏನು ಗೊತ್ತೇನ್ರೋ ನನಗೆ ಎಲ್ಪ್ ಆಗಿರೋದು, ನಿಮ್ಮಿಂದ ನನಗೆ 1 ಲಕ್ಷ ದುಡ್ಡು ಬೇಕಾಗಿತ್ತು ಅಂತ ಅಂದಾಗ, ಇನ್ನೊಬ್ರು ಇದ್ಕೊಂಡು ಇಲ್ಲ ಕಣೋ ನೀನು ಬಾಡಿಗೆ ಎಷ್ಟು ಕೊಡಬೇಕೋ ಅಷ್ಟು ಮಾತ್ರ ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲೋ ಹಾಗಂದರೆ ಹೆಂಗ್ರೋ, ಎಲ್ಲ ಒಂದೊಂದು ಲಕ್ಷ ದುಡ್ಡು ಬೇಕು ಕಣ್ರೋ ನನಗೆ, 1 ಲಕ್ಷ ಇಲ್ಲ ಅಂತಂದರೆ ಇವಾಗ ಅವನಿಗೆ ಮಾತು ಬೇರೆ ಕೊಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಸೂರ್ಯ ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ತಾನೆ. ಅಲ್ಲ ಕಣೋ ನಿಮ್ಮ ಮಿಸ್ಸಸ್ ಕೊಡಲ್ಲ ಅಂತಂದ್ರ ಅಂದಾಗ, ಹ್ಞೂ ಕಣ್ರ ಕೊಡಲ್ಲ ಅಂದ್ಲು ಅಂತಂದಾಗ, ಅಲ್ಲ ಅವ್ರು ಹೇಳಿರೋದು ಕರೆಕ್ಟಾಗಿ ಐತಲ್ವಾ ಅಂತ ಹೇಳಿದಾಗ, ಅದೇಗೋ ಕರೆಕ್ಟಾಗೈತೆ, ಫ್ರೆಂಡ್ಸ್ಗಿಂತ ದೊಡ್ಡದೇನೋ ಆ ದುಡ್ಡು, ಮತ್ತೆ ಇನ್ನು 3 ತಿಂಗಳು 4 ತಿಂಗಳು ದುಡಿದ್ರೆ ಬಂದೇ ಬರುತ್ತಲ್ವೇನೋ ದುಡ್ಡು, ಅವಳು ಕೊಡಲ್ಲ ಅಂತ ಮೊಕ್ಕದ ಮೇಲೆ ಹೊಡ್ದಂಗೆ ಅಂದ್ಲು ಕಣೋ ಅಂತಂದಾಗ, ಇವರು ಹೌದಾ ಸೂರ್ಯ ನಿನ್ನ ಮಾತು ಬೇರೆ ಕೊಟ್ಬಿಟ್ಟಿದೆಯಲ್ಲೋ, ಇಲ್ಲೊಂದು ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಗೋ ಮಾಡ್ತೀಯೋ ಇವಾಗ ಅಂತ ಹೇಳಿ ಹೇಳ್ತಾರೆ. ಗೊತ್ತಿಲ್ಲ ಕಣ್ರೋ, ಅದಕ್ಕೆ ನಿಮ್ಮನ್ನು ಕರೆಸಿದ್ದು, 1 ಲಕ್ಷ ದುಡ್ಡು ಬೇಕಾಗಿತ್ತು, ಎಲ್ಲರೂ ಸೇರಿಸಿ 1 ಲಕ್ಷ ಅಮೌಂಟ್ನ ಕೊಡ್ರೋ ನನಗೆ ಅಂತ ಸೂರ್ಯ ಅವ್ರನ್ನ ಕೇಳ್ಕೊತಾ ಇರ್ತಾನೆ. ಕೇಳ್ಕೊಂಡ್ರೆ ಅವರು ಕೂಡ ಅಲ್ಲ ಕಣೋ ಎಲ್ಲೇ ಇರುತ್ತೆ ನಮ್ಮ ಹತ್ರ ಲಕ್ಷ ದುಡ್ಡು, ಖಂಡಿತವಾಗ್ಲೂ ನಮ್ಮ ಹತ್ರ 1 ಲಕ್ಷ ದುಡ್ಡಿಲ್ಲ ಕಣ್ರೋ ಅಂತ ಹೇಳಿ ಫ್ರೆಂಡ್ಸ್ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ.